ಯಾಕ್ರತೆ ಕರ್ಕ ಬಂದ್ರಿ ಇವಳನ್ನ? ಹೋಯ್ತೀನಿ ಅಪ್ಪನ ಮನೆ ಇರ್ತೀನಿ ಅನ್ಕೊ ಓದೋಳ್ನ ಕರ್ಕ ಯಾಕೆ ಕರ್ಕ ಬರಕ್ಕೆ ಹೋದ್ರಿ ನೀವು?
ಅಯ್ಯೋ ಸುಮ್ನಿರ್ ಮಗ, ಸುಮ್ನಿರ್. ಈಗ ಆಯ್ತು, ಈಗ ಆಗಿದಾಯ್ತು, ಹೋಗಿದ್ದೋಯ್ತು. ಈಗ ಅದನ್ನೇ ಕಟ್ಕೊಂಡು ಕುತ್ಕೊಳಕ್ ಆಯ್ಕಿಲ್ಲ. ಇನ್ಮೇಲೆ ಚೆನ್ನಾಗಿರ್ತೀನಿ ನಾನು, ಏನು ತಪ್ಪು ಮಾಡೋಕ್ಕಿಲ್ಲ. ಇನ್ಮೇಲೆ ನಮ್ಮ ಅತ್ತೆ ಮಾವನ್ ಕೊಟ್ಟು ಹೊಂದ್ಕೊಂಡಿರ್ತೀನಿ, ನನ್ನ ಗಂಡ ಕೊಟ್ಟು ಹೊಂದ್ಕೊಂಡಿರ್ತೀನಿ, ಬನ್ನಿ ಹೇಳಿ ಅಂದ್ಬಿಟ್ಟು ಕರ್ಕ ಬಂದ್ಲು. ಅದಕ್ಕೆ ಬಂದು ಅದೇನೋ ಮದುವೆ ಆಗಿದ್ವಿ ಅಂತ ಮದುವೆ ಸುದ್ದಿ ಎತ್ತದಂತಲ್ಲ, ಮದುವೆ ಆಯ್ತೀನಿ ಅಂದ್ಬಿಟ್ಟು.
ಉಂಕನತೆ ಇನ್ನೇನು ಹಂಗೆ ಇರಕ್ಕದ, ಹಂಗೆ ಇರಕ್ಕದ ಹೇಳಿ. ಆ ಮಗ ಚಿಕ್ಕದು, ಈಗ ಈ ಸ್ಕೂಲ್ಗೆ ಕಳಿಸ್ಬೇಕಾಯ್ತದೆ. ಅದನ್ನ ರೆಡಿ ಮಾಡಿ ನೀರು ಊದಿ ಕಳ್ಸೋರು ಯಾರಿದ್ದರು? ಈಗ ನಮ್ಮ ಊರ ಕೈಲಿ ಆತದ. ಅಲ್ಲಿ ಹೊಲ್ತಕ್ಕೆ ಹೋಗಿ ಮನೆಗೆ ಬಂದು ಮಾಡೋದಕ್ಕೆ ಸಾಕಾಗಬೇಕಾಯ್ತದೆ, ಸುಸ್ತು ಬರ್ತದೆ. ಅವೆಲ್ಲ ನಮ್ಮ ಕಡೆ ನಮ್ಗೆ ನೋಡಕ್ಕದ. ನಾನು ಇತ್ಕೊಂಡು ಅದ್ಯಾಕೆ ನಮ್ಮ ಅವ್ವ ಹಂಗೆ ಕಷ್ಟಪಡ್ಬೇಕು ಅಂದ್ಬಿಟ್ಟು ಮದುವೆ ಅದೇ ಇವಳು ಬರೋಕಿಲ್ಲ ಅಂತ ಅಂದಿರ್ತಾನೆ. ಅಲ್ಲ, ನಮ್ಮ ಅವ್ವ ಹೂವು ಕರೆದ್ರೆ ಇವ್ರು ಅವನು ಇವಳು ಜಗಳಕ್ಕೆ ಬಿದ್ದಾರಂತೆ ನೋಡಿ, ಎಷ್ಟು ಮಟ್ಕದೆ ಅಂದ್ಬಿಟ್ಟು. ಯಾಕತೆ, ಏನು ಕಮ್ಮಿ ಆಗಿತ್ತು ಇಲ್ಲಿ? ಅರೆ ಆಗಿತ್ತು ಇವಳಿಗೆ? ತಿನ್ನಕ್ಕೆ ಉಣ್ಣಕ್ಕೆ ತೊಂದರೆ ಆಗಿತ್ತಾ? ಅರೆ ಆಗಿತ್ತಾ? ಯಾತು ಏನು ಕಮ್ಮಿ ಮಾಡಿದೋ ಹೇಳಿ ನೀವು ಕಣ್ಮಟ್ಗೆ. ಅವಳ ಕೈ, ಅವಳ ಬಾಯಿ, ಅವ್ಳು ಕೇಳಿದವು ಇಲ್ಲ ಅಂತಿತ್ತಿಲ್ಲ ನಾನು. ಮನೆ ಒಳಗೆ ಕಿತಾಪತಿ ತೆಗಿತಾಳೆ ಇನ್ನು, ಅದೇ ಒಂದು ನೆವೆ ತಗೊಂಡು ಅಂದ್ಬಿಟ್ಟು. ಏನು ಬೇಕು? ಅಯ್ಯೋ ಬಿಡು, ನಮ್ಮ ಇರ್ತಿ ಮಕ್ಕಳೆಲ್ಲ ತಿನ್ನೋದು ಅನ್ಕೊಂಡು ನಾನು. ನೀವು ನಂಬಕಿಲ್ಲತ್ತೆ, ಎಷ್ಟೆಷ್ಟು ಸಾಮಾನು ತಂದು ಹಾಕ್ತೀನಿ ಗೊತ್ತಾ? ಸಾಮಾನೇ ಇಲ್ಲ. 3 ತಿಂಗಳು 4 ತಿಂಗ್ಳಿಗೆ ಆಯ್ತವೆ ಕಣ ಅಂತ ಅಂಗಡಿಯವನೇ ಹೇಳ್ತಾನೆ. ಇಲ್ಲಿ ಬಂದಾಗ 15 ದಿವಸಕ್ಕೆಯ ಸಾಮಾನೇ ಇಲ್ಲ, ಸಾಮಾನಿಲ್ಲ, ಸಾಮಾನಿಲ್ಲ ಅನ್ಕೊಂಡು ನಿಂತ್ಕೊಳ್ಳೋದು. ಆಯಿತು, ಆ ಬಿದ್ದೋರಿ ಅಂದ್ಬಿಟ್ಟು ನಾನು ತಂದು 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 ನಾನು ಕೊಡ್ತೇನೆ ತಾನೆ. ಉಣ್ಕೋಬೇಕು, ತಿನ್ಕೋಬೇಕು, ಇರಬೇಕು ಇವಳು. ಅದು ಬಿಟ್ಬಿಟ್ಟು ಏನೋ ನೋವು ಓದ್ಕೊಳ್ಳಂಗೆ ನಮ್ಮ ಅವ್ವನ ಕೊಟ್ಟು ಓದ್ಕೊಳ್ಳೋದು, ನಮ್ಮ ಅಪ್ಪನ ಕೊಟ್ಟು ಓದ್ಕೊಳ್ಳೋದು. ಏನು ಅರಿಯಾಗಿತ್ತು ಇವಳಿಗೆ ಮನೆ ಒಳಗೆ? ಏನತ್ತೆ ಅರಿಯಾಗಿತ್ತು ನಿಮ್ಮ ಕಣ್ಮಟ್ಟಿಗೆ? ಏನು ಕಮ್ಮಿ ಮಾಡಿದ್ದು ನಾವು? ಕೂಲಿ ಮಾಡಿದ್ರು ನಾನು ಏನೂ ಕಮ್ಮಿ ಮಾಡಿತಿಲ್ಲ. ರಾಣಿ ನೋಡ್ಕೊಳಂಗೆ ನೋಡ್ಕೊತೇವ್ನಿ. ಏನೋ ಚಿನ್ನ ಒಡವೆ ಇಲ್ಲ ಎಲ್ಲಿ ಎಲ್ಲಿ. ಈಗ ನಿಮ್ಮ ಕಣ್ಮಟ್ಟಿಗೆ ನನಗೆ ಅದು ಇದು ಅಂತ ಸಾಲ ಸೋಲ ಅಂತ ಸ್ವಲ್ಪ ಸಾಲ ಸೋಲ ಮಾಡ್ಕೊಬಿಟ್ಟಿನಿ. ಆಮೇಲೆ ತೀರ್ಸ್ಕೊತೀನಿ. ಹೊಸ ಅನುಕೂಲ ಆದಮೇಲೆ ನಾನು ಹೆಂಡ್ತಿ ಮಕ್ಳಿಗೆ ಮಾಡಿದ್ರೆ ಇನ್ಯಾರು ಮಾಡೋನು ಹೇಳಿ ನೀವೇ? ಗೊತ್ತಿಲ್ವಾ? ಎಲ್ಲ ಒಂದೇ ಸತಿ ಆಗಬೇಕು ಅಂದರೆ ಹೆಂಗಾಗಬೇಕು ಇವಳಿಗೆ? ಹೆಂಗತೆ ಆಗಬೇಕು ಹೇಳಿ ನೀವೇ. ಹಾಂ, ಬೇಕಾದ್ರೆ ತಪ್ಪಿದ್ರೆ ಮಕ್ಕಳಿಗಿರಿ ಉಗಿಸ್ಕೊತೀನಿ ನಾನು. ನೀನು ನನ್ನ ತಾಯಿಗಿಂತ ಹೆಚ್ಚು ಅಂತ ಅನ್ಕೊಂಡಿನಿ ನಿಮ್ಮನ್ನ ನಾನು. ನಾನು ಅಷ್ಟು ಮಾಡ್ಕೊಂಡು ಹೋದ್ರು ಇವಳು ಹೋಗ್ಬೇಕು ಅನ್ನೋದೇನಿತ್ತು? ಬರ್ನ ನೋಡ್ಬತ್ತಾಳೆ ಬೀದಿಗೆ ಬರ್ನೆ. ಏನಿಲ್ಲ ಏನಿಲ್ಲ, ಒಂಚೂರು ಚಟಕ್ ಪಟಕ್ ಅನ್ನಂಗಿಲ್ಲ, ಬೀದಿಗೆ ಬಂದು ನಿಂತ್ಕೊತಾಳೆ ಜಗಳಕ್ಕೆ. ಇಲ್ಲಿ ಅಕ್ಕಪಕ್ಕದಲ್ಲಿ ಆಡ್ಕೊತಾರೆ, ನಗಿತಾರೆ ಕಣತೆ. ಮುಂದ್ಗಡೆ ಸಮಾಧಾನ ಮಾಡ್ಬಿಟ್ಟು ಹೋಗ್ತಾರೆ, ಹಿಂದ್ಗಡೆ ಕುತ್ಕೊಂಡು ಮಾತಾಡ್ಕೊಂಡು ನಗಿತಾರೆ. ನಮ್ಮ ಮನೆ ಬಿಸಿ ಅವ್ರು ಅಲ್ಲಿ ಇಲ್ಲಿ ಕುತ್ಕೊಂಡು ಮಾತಾಡಂಗೆ ಮಾಡ್ತಾಳೆ ಇವಳು. ಅದಕ್ಕೆ ಇವಳು ಸವಾಸ ಬೇಡ ಬಿಡಿ, ಇವಳು ಗಂಡ ಮನೆ ಬಾಳಾಟ ಮಾಡೋ ಯೋಗ್ಯತೆ ಇಲ್ಲ ಅತ್ತೆ ಇವಳಿಗೆ. ನಾನು ಹಿಂಗೆ ಅಂತೀನಿಲ್ಲ ಅಂತ ಬೇಜಾರು ಮಾಡ್ಕೊಬಿಡಿ ನೀವು. ಇವಳು ಸವಾಸ ಬೇಡ, ಇವಳು ಸವಾಸ ಬೆಂಕಿಕ್ಕ. ನಾನುವೇ ಭಾಳ ನೋಡಿ ಭಾಳ ಸಹಿಸಿ ಸಾಕಾಗಿನಿ ಇವಳನ್ನ. ನಾನು ಓಲಿ ಅಯ್ಯೋ ಅತ್ತಾಗೆ ಇನ್ನೇನು ಮಾಡೋದು, ನಮ್ಮ ಅಕ್ಕ ತಂಗಿರಂಗಲ್ವ ಅಂತ ನಾವು ಎಷ್ಟು ಸತಿ ಇವಳನ್ನ ನಾನು ಸಹಿಸ್ಕೊಂಡು ಸಹಿಸ್ಕೊ ಬಂದೆ. ನಮ್ಮ ಅವ್ವ ಅಪ್ಪನಿಗೆ ಅಚ್ಚುಕಟ್ಟಾಗಿ ಬಾಣೆಸರು ಮಾಡಿದ್ರು ಊಟಕ್ಕೆ ಇಕ್ಕಿಲ್ಲ. ಈಗ ಉಣ್ಣ ತಿನ್ನೋ ಬಾಯಿ, ನೀವು ತಪ್ಪು ತಿಳ್ಕೊಬಿಟ್ಟಿದ್ದೇನೆ ಉಣ್ಣೋ ವಿಷಯಕ್ಕೂ ಮಾತಾಡ್ತಾನಲ್ಲ ಅಂತ. ಉಣ್ಣ ತಿನ್ನೋ ಬಾಯಿಗೆ ಅವ್ರಿಗೆ ಅಚ್ಚುಕಟ್ಟಾಗಿ ಇಕ್ಲಿ ಅಂದ್ಬಿಟ್ಟು ಹೆಚ್ಚಾಗೆ ತತ್ತೀನಿ ಕಣತಿ ನಾನು. ಎರಡೆರಡು ಕೋಳಿನೇ ಕುಯ್ತೀನಿ. ನನ್ನ ಮುಂದ್ಗಡೆ ನಾನೇ ಕೂತಿರ್ತೀನಿ. ನಮ್ಮ ಅವ್ವ ಅಪ್ಪ ಏನು ಸುಳ್ಳು ಹೇಳಕ್ಕಿಲ್ಲ. ನಾನು ನಮ್ಮ ಕಣ್ಣಾರೆ ನೋಡ್ತೀನಿ, ಎಷ್ಟು ಒಂಚೂರು ಎರಡು ಚೂರು ಹಾಕ್ಬಿಡೋದು, ಸಾಮಾನು ಬರೀ ಕೇಳ್ಬಿಡೋದು, ಟಿಫನ್ ಗಿರಿ ಬಿಟ್ಟು ಕಳ್ಸೋದು. ಇದೇ ಇದೇ ಆಡ್ತಲ್ಲಿ ಬಂದು ಆಗ್ಲಿಂದನೂ ಅದೇ ಒಂದು ಅಭ್ಯಾಸ ಆಗೋದ್ಲು. ಇಕ್ಲಿ ಬೇಡ ಅನ್ನಕ್ಕಿಲ್ಲ. ನನಗೂ ನಮ್ಮ ಬಾಮೈದ ನಮ್ಮ ಅತ್ತೆಯ ಕರಿಬೇಕು ಭಾವನಿಸ್ಬೇಕು ಅನ್ನೋದು ನನ್ನಲ್ಲಿಲ್ವಾ? ನನ್ನಲ್ಲಿಲ್ವಾ ಹೇಳಿ? ಬಂದಾಗ ನಮ್ಮ ಕೂಡಲೇ ಅವರು ತಂದಾಕ್ಬಿಟ್ಟು ಹೋಗಾಗ ಅವ್ರು ಏನು ಮಾಡಕ್ಕಿಲ್ಲಿ? ಯಾಕೆ ಹೇಳಿ? ಓ ಕರೆದ ಹಬ್ಬ ಹುಣ್ಮೆಗೆ ಬರಲಿ. ಮಾಡ್ದಾಗೆಲ್ಲ ಬಂದು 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 ಈ ಸಾರ ಟಿಫನ್ ಬಿಟ್ಟು ಬಿಟ್ಟು ಅವ್ರು ಹೊಂಟೋಗ್ಬಿಟ್ರೆ ನಾವೇನು ಉಣವ? ಏನು ಉಣವತ್ತೆ?
ಅದಕ್ಕೆ ಅವಳು ಸವಾಸವೇ ಬೇಡ ನಮಗೆ. ಅವಳ ಪಾಡ್ಗೆ ಅವಳು ಇರಲಿ, ನಮ್ಮ ಪಾಡ್ಗೆ ನಾವು ಇರ್ತೀವಿ. ಅವಳ ದಾರಿ ಅವಳಿಗೆ, ನಮ್ಮ ದಾರಿ ನಮಗೆ.
ಆಯ್ತು ಮಗ, ನೀನು ಮಾಡಿಲ್ಲ ಮುಟ್ಟಿಲ್ಲ ಅಂತ ನಾವು ಹೇಳಕ್ಕಿಲ್ಲ. ನಾನು ಹೇಳ್ತಾ ಇದ್ದಾನ ಮಾಡಿಲ್ಲ, ಇವರು ಏನೋ ತಂದಾಕಿಲ್ಲ ಅಂದ್ಬಿಟ್ಟು ಏನೋ ನನ್ನ ಬುದ್ಧಿ ಸರಿ ಇದ್ದಿದ್ದಿಲ್ಲ. ಈಗ ನನ್ನ ಬುದ್ಧಿ ಕಲ್ತ್ಕೊಂಡಿವಿ. ಅಪ್ಪನ ಮನೆಗೆ ಹೋಗಿ ಒಂದು ತಿಂಗಳಿದ್ಮೇಲೆ ನಂಗೆ ಗೊತ್ತಾಯ್ತು ಅವ್ರ ಬಂಡವಾಳ ಎಲ್ಲವ. ನಾನು ಇನ್ಮೇಲೆ ಚೆನ್ನಾಗಿರ್ತೀನಿ. ಅತ್ತೆ ಮಾವ, ನಿಮ್ದು ಅಮ್ಮ ನನ್ನ ಸಂಸ್ಬಿಡಿ, ತಪ್ಪಾಯ್ತು.
ಹೇಳ್ಕೊಬಂದು ಅದನ್ನೇ ನಾನು ತಪ್ಪು ಮಾಡ್ಬಿಟ್ಟೆ ಹೋಗಿ ನಮ್ಮ ಅಪ್ಪನ ಮನೆಗೆ ಹೋದ್ಮೇಲೆ ಅವ್ರ ಬಂಡವಾಳ ಗೊತ್ತಾಯ್ತು. ಇನ್ಮೇಲೆ ನಾನು ಎಲ್ಲೂ ಹೋಗಿಲ್ಲ, ನಮ್ಮ ಅತ್ತೆ ಮಾವನ ಸೇವೆ ಮಾಡ್ಕೊಂಡು ನಾನು ಗಂಡ ಸೇವೆ ಮಾಡ್ಕೊಂಡು ಇರ್ತೀನಿ ಅಂತ ಬಂತು ಕಣಪ್ಪ ಅವಳ ಬಾಯಲ್ಲಿ ಮಾತು. ಬರ್ದಿಲ್ಲ ಅಂತ ಇಲ್ಲ, ಸುಳ್ಳು ಸುಳ್ಳು ಹೇಳಂಗಿಲ್ಲ. ಅವಳ ಬಾಯಲ್ಲಿ ಬತ್ತು. ಏನು ಮಾಡಿಯಪ್ಪ, ಏನು ಮಾಡಿಯೇ, ಸುಮ್ಮನೆ ಇದು ಮಾಡ್ಕೊಬೇಡ, ದೊಡ್ಡದು ಮಾಡ್ಕೊಬೇಡಪ್ಪ. ಆಯಿತು, ಇದು ಒಂದು ಸತಿಗೆ ನಾನು ನಿಮ್ಮ ಅತ್ತೆನೂ ಬಂದಿವಿ. ನಮಗೆ ಗೌರವ ಕೊಟ್ಟಿಯೋ ಕೊಡಕ್ಕಿಲ್ವ ಹೇಳಿಗ ನೀನು? ಕೊಟ್ಟು ನೀನು ಸೇರ್ಸ್ಕೊಂಡಿಯೋ ಸೇರ್ಸ್ಕೊಳಕಿಲ್ವಾ? ನಿಮ್ಮ ಮೇಲೆ ಗೌರವ ಇರೋದಕ್ಕೆ ಕಣ್ಮವ ಅವಳನ್ನ ಇಲ್ಲಿ ಕಂಡು ಬಿಟ್ಕೊಂಡಿರೋದು, ಇಲ್ಲ ಆಚೆಯಿಂದನೇ ಅಲ್ಲೇ ಹೊಡ್ದು ಕಳ್ಸೋಣ ಅವಳನ್ನ.
ಕುತ್ಕಲೆ ಹೊಡಿತೀಯ ಕತೆ ಎಂತೆ ಹೊಡ್ದಿಲ್ಲ? ಯಾಕೆ ಮಾತಾಡ್ತಾ ಇದಾರೆ, ಏನ್ ಮಾತಾಡ್ತಾ ಇದಾರ ಅನ್ನೋ ಗ್ಯಾರಿಲ್ವ ನಿನ್ಗೆ?
ಅದೇನೋ ಆಗಿದಾಯ್ತು ಹೋಗಿದಾಯ್ತು, ಅದೇನು ಮಾತಾಡ್ಬಿಟ್ಟು ಸರ್ ಮಾಡ್ಕೊಳ ನೀನು ಸುಮ್ಮನೆ.
ನೋಡು ಮಗ, ಇದು ಒಂದು ಸತಿಗೆ ನಾನು ಹೇಳ್ತೀನಿ ಕೇಳು. ಇದು ಒಂದು ಸತಿಗೆ ಆಗಿದಾಯ್ತು ಹೋಗಿದ್ದೋಯ್ತು ಆಯ್ತಾ? ಇದೊಂದ್ಸತಿ ಸೇರ್ಸ್ಕೊಂಡು ನಮ್ಮ ಮಾತು ಮರುವಾದಿ ಕೊಟ್ಟು ಇನ್ನೊಂದ್ಸತಿ ಹಿಂಗೆ ಆದಾಗ ನಾವು ಇನ್ನು ಅವಳ ಮಕ ಮಕ ಹೊತ್ಕೊಂಡು ನಮ್ಮ ತಗ ಬರೋಕ್ಕಾಗದ? ಯಾವ ಮಕ ಹೊತ್ಕೊ ಬಂದು ನನ್ನ ಗಂಡನ ಸರಿ ಮಾಡಿ ಅಂತ ಬಂದಳು, ಏನೋ ಬಂದವಳೆ ಅಪ್ಪ. ಆಯಿತು, ಸೋತವ್ರು ಸುಖಬಾಳು, ಸೋತಿ ಏನು ಅದೇನು ಒಪ್ಕೊ. ಇನ್ಮೇಲಾರ ಚೆನ್ನಾಗಿರಿ ನೀವು. ಸುಮ್ಮನೆ ಅವಳು ಮಾತಾಡೋದು ಬೇಡ, ನೀನು ಮಾತಾಡೋದು ಬೇಡ. ಇನ್ಮೇಲೆ ಜಗಳ ಪಗ್ಲ ಡ್ಯೂಟಿ ಎಲ್ಲ ಬಿಟ್ಟಾಕ್ಬಿಟ್ಟು ಚೆನ್ನಾಗಿರ್ಬೇಕು.
ನಾನು ಇರ್ತೀನಿ ಕಣವ, ಎಲ್ಲ ಅವಳಿಂದನೇ ಶುರುವಾಗೋದು.
ಆಯ್ತು ಸುಮ್ಕಿಲ್ಲ ಮಗ, ಈಗ ಅತ್ತೆಗೆ ಅಂತೆ ಅಲ್ವಾ? ಆಯ್ತು ಒಪ್ಕೋ, ಇನ್ಮೇಲೆ ಹಂಗೆ ಆಡಕ್ಕಿಲ್ಲ ಅಂದ್ಬಿಟ್ಟು ನೋಡೋದು. ಇದೊಂದ್ಸತಿ ಅವಕಾಶ ಮಾಡ್ಕೊಟ್ಟು ಹೊಂದ್ಕೊಂಡಿದ್ಲ ಇರ್ಲಿ ಇಲ್ವಾ? ನೋಡಿವಿ ಎಣ್ಣೆ ಹೆಂಗುವೆ ಕಟ್ಕೊಳ್ಳೋದು, ತಲೆ ಕಿಡ್ಸ್ಕೊಂಡು ನೀನು ಇದೊಂದ್ಸತಿಗೆ ಸೇರ್ಸ್ಕಲ್ಲ ಆಯ್ತು.
ನೋಡ್ರತ್ತೆ, ನಿಮ್ಮ ಮಾತು ಮರುವದಿ ಕೊಡ್ತೀನಿ ಮಾವ. ನೀವು ಅಲ್ಲಿಂದ ಯಾಕೆ ಬಂದಿದ್ದೀರಿ? ನಾವು ದೊಡ್ಡ ಮನುಷ್ಯರು ಅಂತ ಬಂದಿದ್ದೀರಾ. ಏನೋ ಸಂಸಾರ ಸರಿಯಾಲಿ, ಸಂಸಾರ ಹೊಡ್ಕೊಂಡವ್ರೆ ಸರಿ ಮಾಡೋದ ಅಂದ್ಕೊಂಡು ಅಲ್ಲಿಂದ ಇಲ್ಲಿಗಂಡು ಬಂದಿದ್ದೀರಿ ಮಾವ. ನಿಮ್ಮ ಮಾತಿಗೆ ನಾವು ಮರುವದಿ ಕೊಡಲಿಲ್ಲ ಅಂದ್ರೆ ನಾವು ಮನ್ಸು ಹಾಕಿಲ್ಲ. ಆಯಿತು, ಇದು ಒಂದು ಸತಿ ಅದನ್ನೂ ಅವಕಾಶ ಕೊಡ್ತೀನಿ. ಇಂಥವು ಸಾವಿರ ಸತಿ ಆಗವೆ ಅಂದರೆ ನಿಮ್ಮನ್ನು ಕರ್ಕೊಬಂದಿರೋದು ಇದೇ ಫಸ್ಟ್ ಅಲ್ವಾ? ನೋಡೋದ ನಿಮ್ಗಾರ ಗೌರವ ಕೊಟ್ಕೊಂಡು ಇನ್ಮೇಲೆ ಬಾರಾಟ ಮಾಡ್ಕೊಂಡು ಓದಳ ಹೆಂಗೆ ಅಂದ್ಬಿಟ್ಟು ಅದಕ್ಕೆ ಹೇಳ್ತಾ ಇರೋದು ಮಾವ. ಇದೊಂದು ಸತಿ ನಿಮಗೆ ನಿಮ್ಮಿಂದ ಅವಳಿಗೆ ಅವಕಾಶ ಕೊಡ್ತೀನಿ. ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡಿದ್ಲಾ ಅವಳಿಗೆ ಒಳ್ಳೇದು, ಇಲ್ವಾ? ನಾನು ಮಾತ್ರ ನಮ್ಮ ಅಪ್ಪನಂಗುವೆ ಇನ್ಯಾರು ಬಂದು ಹೇಳು ನಾನು ಕೇಳೋ ಮಗನೇ ಅಲ್ಲ. ಏನು ತಿನ್ನಕ್ಕಿಲ್ವಾ ಉಣ್ಣಕ್ಕಿಲ್ವಾ ಬೇಕಾದ್ರೆ ಒಪ್ಪಿಸ್ಲಿ ನಿಮ್ಮನ್ನೇ, ನಿಮಗೆ ಒಪ್ಪಿಸ್ಲಿ. ನಂಗೆ ತಿನ್ನಕ್ಕೆ ತಂದು ಕೊಡ್ತಾಯಿಲ್ಲ, ಉಣ್ಣಕ್ಕೆ ತಂದು ಕೊಡ್ತಾಯಿಲ್ಲ ಅಂತ. ಇನ್ನೇನು ಅವಳಿಗೆ ಅರೆಯಾಗಿರೋದು? ಏನು ಹೊಲ್ತಕ್ಕೆ ಬಂದಳ, ಹೊಲ್ತಕ್ಕೆ ಬಂದು ಕರ್ಕೊಬೋದ? ನಾವು ಬಿಸಿಲು ಬೆಂಕಿ ಗೇಯ್ಬೇಕು ನಾನು ಅನ್ನಂಗಿದ್ದದ. ಇವತ್ತಿಗೂ ನಳ್ಳಲ್ಲೇ ಇರ್ತೀವಿ ನಾವು ಇಷ್ಟು ವರ್ಷ ಆದ್ರೂ ಮದುವೆಯಾಗಿ ಇವಳಿಗೆ ಕಮ್ಮಿ ಆಗಿರೋದು ಇವಳಿಗೆ ಹೇಳತ್ತೆ ನೀನೇ.
ಅಯ್ಯೋ ಅಪ್ಪ, ನೋಡ್ಕೊಂಡಿಲ್ಲ ಅಂತ ಅವಳು ಹೇಳಿಲ್ಲ. ನೋಡಿದ್ಲು ನೋಡಿದ್ರು, ತದ್ಲು ತಂದ್ರು ಎಲ್ಲನೂ ಹೇಳಳೆಪ್ಪ, ಬಿಟ್ಟಾಕು. ಇನ್ನು ಮುಂದಕ್ಕೆ ಅಚ್ಚುಕಟ್ಟಾಗಿ ಇರೋದು ಕಲೀರಿ, ಗಂಡು ಇರ್ತವೆ.
ಅವಳಾದ್ರೂ ಅಷ್ಟೇ ಹೇಳಿವಿ, ಅತ್ತೆ ಮಾವ ಸೇವೆ ಮಾಡಬೇಕು ಚೆನ್ನಾಗಿ, ಅವ್ರಿಗೆ ಆದಕ್ಕೆ ಊಟ ಬೇಕು ಕೊಡಬೇಕು, ಅವೆಲ್ಲ ನಾನು ಹೇಳ್ತೀನಿ, ನೀನು ಹೇಳೀಗ.
ಸರಿ ಬಿಡ್ರತೆ, ಆಯಿತು ಇರಲಿ ಬಿಡಿ, ಆಯಿತು. ಇದೊಂದು ಸತಿ ಅವಕಾಶ ಮಾಡ್ಕೊಡ್ತೀನಿ. ಇನ್ನೊಂದು ಸತಿ ಇದೇ ಏನಾರೇ ತಿರ್ಗಾ ಇದೇ ಆದ್ರೆ ಮಾತ್ರ ನಮ್ಮ ಅಪ್ಪ ನನಗೂ ಹೇಳ್ತಾನೆ ಕೇಳ್ಕೊಳ್ಳಿ. ಯಾರು ಹೇಳಿದ್ರು ಬಂದು ಆ ಭಗವಂತ ಬಂದು ಇಳ್ದು ಹೇಳಿದ್ರು ನಾನು ಕೇಳಕ್ಕಿಲ್ಲ ನಾನು. ಇದೇ ಕೊನೆ. ನನಗೂ ನೋಡಿ ನೋಡಿ ಇವಳು ಅವತಾರ ಕೂಡ ಸಾಕಾದಂಗೆ ಆಗ್ಬಿಟ್ಟದೆ. ಏನು ಎಷ್ಟು ಅಂತ ಸಹಿಸೋದು ನಾನುವೇ? ನನಗೂ ಒಂದು ನೆಮ್ಮದಿನೇ ಇಲ್ಲ. ಸಣ್ಣ ಮುಟ್ಲಲ್ಲಿ ಸಾಕಾಗಿ ಕೆಲಸ ಮಾಡ್ಕೊ ಬಂದ್ರೂ ನೆಮ್ಮದಿಲ್ಲ. ಅಲ್ಲಿ ಕೆಲಸ ಮಾಡೋಕೆ ಹೋದ್ರು ನೆಮ್ಮದಿಲ್ಲ. ಅಲ್ಲಿ ಎಲ್ಲ ನಮ್ಮ ಅಪ್ಪ ಕೂಡ ಜಗಳ ಬಿದ್ದಿದ್ದಾಳೋ ಏನು ಕತೆಯೋ ಏನು ಅಂದ್ಕೊಂಡು ಇತ್ತಾಗಿದ್ದಿಗ್ಲು. ಮೊದಲೇ ಮಾಡೋದು ನಾನು ಡೇಂಜರ್ ಕೆಲಸ. ಏನೋ ಬಿದ್ದು ಏನಾರು ಹೆಚ್ಚು ಕಮ್ಮಿ ಆದಾಗ ಯಾರು ಹೊಣೆ, ಯಾರು ಹೊಣೆ ಐತೆ? ಇದು ಇವತ್ತೇ ಕೊನೆ ಮಾತ್ರ. ಇನ್ನೊಂದು ಸತಿ ಇವಳು ಅದೇ ಯಾವ ಥರ ತೆಗೆದ್ರೆ ನಮ್ಮ ಅಪ್ಪನಾಣೆಗೂ ನಾನು ಮಾತ್ರ ಯಾರು ಹೇಳಿದ್ರು ಕೇಳಕ್ಕಿಲ್ಲತ್ತೆ. ನೀವು ಮಾವ ಮತ್ತು ನೀವು ಬಂದಿದ್ದೀರಿ ಅನ್ನೋದೊಂದು ಈ ವಿಷಯಕ್ಕೆ ನಾನು ಗೌರವ ಕೊಟ್ಟು ನೋಡು, ನಿಮಗೆ ನಾನು ಗೌರವ ಕೊಡಬೇಕು ಅಂದ್ಬಿಟ್ಟು ಕೊಟ್ಬಿಟ್ಟು ಇವಳು ಇಸ್ಕೊತೇನೆ ಅಷ್ಟೇ. ಇಲ್ಲಾಂದಿದ್ರೆ ಅವಳು ಒಬ್ಬಳೇ ಬಂದಿದ್ರು ನಮ್ಮ ಅಪ್ಪನಾಣೆಗೂ ನಾನು ಯಾವುದೇ ಕಾರಣಕ್ಕೂ ಮನೆ ಒಳಗೆ ಸೇರಿಸ್ತಿದ್ದಿಲ್ಲ. ಹೋಗವ ಹೋಗೋ, ಅಲ್ಲಿ ನಿಮ್ಮ ಮಾವಂದು ನಿಮ್ಮ ಅತ್ತೆದು ಎಲ್ಲರಿಗೂ ಆಶೀರ್ವಾದ ತಕೋಗು.
ಅತ್ತೆ ತಪ್ಪಾಯ್ತು ಕಣತೆ. ಆಯ್ತು ಹೇಳು ಮಾವ, ತಪ್ಪಾಯ್ತು ಸಂಸ್ಬಿಡಿ.
ಹಾಂ ಆಯಿತು, ಹೇಳು ಹೇಳು.
ರೀ ತಪ್ಪಾಯ್ತು.
ಆಯಿತು ಹೇಳು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.